ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 7. ಡಾಕ್ಟರ್ BR Ambedkar ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಸತ್ತಿನಲ್ಲಿ ಮಾತನಾಡಿರುವ ಹೇಳಿಕೆ ಖಂಡಿಸಿ ಡಾಕ್ಟರ್ BR Ambedkar ಅಭಿಮಾನಿಗಳ ಹೋರಾಟ ಸಮಿತಿ ವತಿಯಿಂದ ನಡೆದ mysuru ಬಂದ್ ಯಶಸ್ವಿ.
ಇವತ್ತೇನು ಪ್ರಗತಿಪರ ಸಂಘಟನೆಯವರೆಲ್ಲ mysuru ಬಂದ್ನ ಕರೆ ಕೊಟ್ಟಿದ್ದೀವಿ. ಕಾರಣ ಎಲ್ರಿಗೂ ಗೊತ್ತಿರೋಂಥ ವಿಚಾರ ಏನು, ಈ ದೇಶವನ್ನು ಆಳುತ್ತಿರುವಂತ ನರೇಂದ್ರ ಮೋದಿಯ ಕ್ಯಾಬಿನೆಟ್ನಲ್ಲಿ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸತಕ್ಕಂಥ ಅಮಿತ್ ಶಾ ಏನು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ಅದನ್ನು ವಿರೋಧಿಸಿ ಹಲವಾರು ದಿನಗಳಿಂದ ಈ ದೇಶಾದ್ಯಂತ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದರೂ ಸಹ ಈ ಬಂಡ ಬಿಜೆಪಿ ಸರ್ಕಾರ ಅವರನ್ನ ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕೆಲಸವನ್ನು ನಡ್ತಾ ಇದೆ. ಮೋದಿಯವರೇ, ಕಳೆದ ವರ್ಷ ರೈತರನ್ನ ಎದುರಾಕೊಂಡು ಹಲವಾರು ಸೀಟ್ಗಳನ್ನ ನೀವು ಕಳ್ಕೊಂಡಿದ್ದೀರಿ. ಈ ವರ್ಷ ನೀವು ದಲಿತರನ್ನ ಮತ್ತೆ ಅಸ್ಪೃಶ್ಯರನ್ನ ಎದುರಾಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಮತ್ತೆ ಎಲೆಕ್ಷನ್ ಬರಬೇಕಾಗತ್ತೆ. ಆಗ ನಿಮ್ಗೆ ಬುದ್ಧಿ ಕಲಿಸುವಂತ ಪಾಠವನ್ನ ಇನ್ನೊಂದ ಜನರು ನಿಮಗೆ ಕಲಿಸ್ತೀವಿ. ಇವತ್ತೇನು ದೇಶಾದ್ಯಂತ ಹೋರಾಟ ನಡೀತಾ ಇದೆ, ಈ ಹೋರಾಟಕ್ಕೆ ನೀವು ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ತಕ್ಕ ಶಾಸ್ತಿಯನ್ನು ಮಾಡ್ತೇವೆ. ಮತ್ತೆ ಏನು ಈ ಗೂಂಡ ಅಮಿತ್ ಶಾ ಏನಿದಾನೋ ಇವನನ್ನ ಸಂಪುಟದಿಂದ ನೀವು ವಜಾ ಮಾಡಲೇಬೇಕು. ನೀವು ವಜಾ ಮಾಡಲಿಲ್ಲ ಅಂತಂದ್ರೆ ನಾವು ಕಂಡ ಕಂಡಲ್ಲಿ ಏನು ಬಿಜೆಪಿ MLAಗಳಿದ್ದಾರೆ, MPಗಳಿದ್ದಾರೆ, ಕಂಡ ಕಂಡಲ್ಲಿ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಧಿಕ್ಕಾರವನ್ನ ನಾವು ಕೂಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನನ್ನ ಹೆಸರು ಮರಂಕಯ್ಯ ಅಂತೇಳಿ, mysuru ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರೈತ ಸಂಘ.
ನಮಗೆ ಸ್ವಾತಂತ್ರ್ಯ ಬಂದು 70 ವರ್ಷ ಕಳೆದ. ಸ್ವಾತಂತ್ರ್ಯ ಬಂದ ನಂತರ 3 ವರ್ಷಗಳ ಕಾಲ ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಎಲ್ಲ ವರ್ಗದ ಜನಗಳನ್ನ ಒಳಗೊಂಡಾಗೆ ಸಂವಿಧಾನವನ್ನ ಅರ್ಪಣೆ ಮಾಡಿದ್ರು. ನಾವು ಭಾರತದ ಜನ ನಮಗ್ ನಾವೇ ಸಂವಿಧಾನವನ್ನ ಅರ್ಪಣೆ ಮಾಡ್ಕೊಂಡ. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನದ 75ನೇ ವರ್ಷದ ಸಂವಿಧಾನದ ವಿಮರ್ಶೆ ಮಾಡುವಂತ ಸಂದರ್ಭದಲ್ಲಿ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರವಾದಂಥ ಭಾಷೆಯನ್ನು ಬಳಸಿದ್ದಾರೆ. ಅವರು ಕೂಡಲೇ ಈ ದೇಶದ ಜನ ಕ್ಷಮೆ ಯಾಚಿಸಬೇಕು ಮತ್ತೆ ಕೇಂದ್ರ ಸರ್ಕಾರ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು. ಮತ್ತು ಈ ದೇಶದಲ್ಲಿರ್ತಕ್ಕಂಥ ದಲಿತರು, ರೈತರು, ಕಾರ್ಮಿಕರು ಇವತ್ತು 3 ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಕೂಡ ಅವ್ರಿಗೆ ನ್ಯಾಯವಾದಂಥ ಕಾನೂನುಗಳನ್ನ ಪಾಲನೆ ಮಾಡೋಕ್ಕೆ ಸರ್ಕಾರಕ್ಕಾಗ್ತಾ ಇಲ್ಲ. ಈ ಕೇವಲ ಜಾತಿ ಧರ್ಮದ ಮೇಲೆ ವಿಚಾರದ ಮೇಲೆ ಇವತ್ತು ದೇಶದಲ್ಲಿ ಅಶಾಂತಿ ಉಂಟು ಮಾಡಿದ್ದಾರೆ. ಇವತ್ತು ಏನು ನರೇಂದ್ರ ಮೋದಿ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಮಂಡಲ ಏನಿದೆ, ಅವ್ರು ಬಂದಿರತಕ್ಕಂಥ ಹಿನ್ನೆಲೆ ಅವರೆಲ್ಲ ಫ್ಯಾಸಿಸಂ ಮನೋಭಾವ ಇರ್ತಕ್ಕಂಥದ್ದು. ಇವರು ಬಂದ ಮೇಲೆ ಇವತ್ತು ದೇಶದಲ್ಲಿ ಆ ಮಣಿಪುರ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನೂ ಕೂಡ ಶಾಂತಿ ಮಾಡುವಂತ ನಿಟ್ಟಲ್ಲಿ ಯಾರು ಕೂಡ ಪಾಠ ಆಗಿಲ್ಲ. ಈ ಕಾರಣಕ್ಕೆ ಇವತ್ತು ಮೈಸೂರಿನ ಎಲ್ಲ ನಾಗರಿಕರು ಸೇರಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಬಂದ್ ಆಚರಣೆ ಮಾಡ್ತಾ ಇದ್ದೇವೆ. ಈ ಬಂದ್ನ ಉದ್ದೇಶ ಕೂಡಲೇ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಬಂದ್ ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾ ರೈತ ಸಂಘದ, ರಾಜ್ಯ ರೈತ ಸಂಘದ ಮುಖಂಡ ಹೊಸಕೋಟೆ ಬಸವರಾಜ್ ಅಂತ.
हाँ, हम लोग का बस था यहाँ से 10 o'clock का, लेकिन बस कैंसिल हो गया है और हम लोगों ने टिकट कल रात में ही निकाला था, तो स्ट्राइक की वजह से हमारा बस कैंसिल हो गया। हमारा वहाँ पे बुकिंग था और अभी यहाँ पे कोई भी ऑप्शन अवेलेबल नहीं है। तो हम लोग मुंबई से आए हैं। ऐसा स्ट्राइक था तो हमें बस का एक्चुअली टिकट ही नहीं देना चाहिए था, क्योंकि स्ट्राइक है तो एक दिन पहले पता ही होगा ना। तो अभी हमारा बस का पैसा भी कट कर दिया, 70 रुपीज़। ओलो का प्रॉब्लम रहने की वजह से भी हमारा 70 रुपीज़ कट हो गया है। नुकसान हमारा हो गया है, टाइम हमारा वेस्ट हो रहा है, वहाँ का बुकिंग हमारा कैंसिल हो गया है। यहाँ पे लोगों को प्रॉब्लम है, हेल्थ इश्यूज है, उसका अलग प्रॉब्लम है। यहाँ पे कुछ क्या कोई खाने का फैसिलिटी अवेलेबल नहीं है।
आप आगे कहाँ जा रहे हैं?
अभी यहाँ से हम लोग को ऊटी जाना है।
कब जाना था आपको?
ऊटी हमारा 10 o'clock का बस था।
हड़ताल की वजह से आपने बस कैंसिल हो गया।
यस।
आपका नाम बोलिए।
मेरा नाम नगमा।
अच्छा, आप कितने जने हैं साथ में?
हम लोग 7 लोग हैं। हमारे साथ में मतलब थोड़ा मिडल एज लोग भी है, लेकिन उन लोग का प्रॉब्लम है। लेकिन यहाँ पे कोई शॉप्स ओपन नहीं है, जिस वजह से हम लोग ब्रेकफास्ट भी नहीं कर सकते। हम लोग सुबह से, हमारा होटल का चेकआउट 12 बजे का था, लेकिन हम लोग 8 बजे का चेकआउट करके यहाँ पर बैठे हैं।
ಗಾಡಿ ಇಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಇಲ್ಲಾಂದ್ರೆ ಬರಲ್ಲ. ನಾವು ಮೈಸೂರಿನಲ್ಲಿ ಸ್ವಲ್ಪ ದೂರ ಹೋಗ್ಬೇಕು, ಅಲ್ಲಿ ಕೆಲಸ ಮಾಡೋದು.
ಯಾವ ಊರು ನೀವು?
ಕೇರಳ ಕ್ಯಾಲಿಕಟ್.
ಮುಂದೆ ಎಲ್ಲಿ ಹೋಗ್ಬೇಕು?
ಇಲ್ಲಿ.
ಕೇರಳ ಹೋಗ್ಬೇಕು.
ಹಾಂ, ಕೇರಳ ಹೋಗಬೇಕು.
ಬಸ್ ಇಷ್ಟೇಗಿಂದ ನೀವು ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಹಾಗೆ ಮಾತಾಡಿ ಸ್ವಲ್ಪ.
ಹಾಂ, ಸ್ವಲ್ಪ ಆಯ್ತು, ಗೊತ್ತಿಲ್ಲ, ನಾನು ಗೊತ್ತಿಲ್ಲ ಅಂತ ಬರಲ್ಲ ನಾನು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ.
ಏನು ಹೆಸರು ನಿಮ್ಮದು?
ಹಾಂ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅನಿಲ್.
ತುಂಬ ಟಾರ್ಚರ್ ಆಗಿದೆ ಸರ್ ಇದು ಮಾಡಿದ್ದು ನಮ್ಮ ಸ್ಟೂಡೆಂಟ್ಸ್ಗೆ. ಇವತ್ತು ಎಕ್ಸಾಮ್ ಇದೆ, VTU exam ನಮಗೆ ಸರ್. ಬಸ್ಸಸ್ ಅರ್ಧ ದಾರಿಯಲ್ಲೇ ಸ್ಟಾಪ್ ಮಾಡಿಬಿಟ್ಟು ಮುಂದೆ ಹೋಗಲ್ಲ ಅಂತ ಹೇಳಿದ್ರು. ನಮಗೆ ತುಂಬ ಪ್ರಾಬ್ಲಮ್ ಆಗಿತ್ತು ಎಲ್ಲ ಇಲ್ಲಿ ಬರೋದಕ್ಕೆ.
ಇವತ್ತು ಎಕ್ಸಾಮ್ ಇತ್ತಾ ನಿಮಗೆ?
ಹಾಂ, ಇದೆ ಸರ್, ಎಕ್ಸಾಮ್ ಇದೆ.
ಕಾಲೇಜು?
MRIT college.
Mysuru?
ಹಾಂ, ಯಾ, mysuru.
ಬಂದಿರೋದು?
ಬೇರಿಯಾಯಿಂದ, ಕೇರ್ನಗರ ಬಿಟ್ಟು ಬೇರಿಯಾಯಿಂದ ಬಂದಿರೋದು.
ಈಗ ಏನು ಹೇಳ್ತಾರೆ ಇಲ್ಲಿ ಬಸ್ ಬಗ್ಗೆ
ಸರ್, ಆದ್ರೆ ಆಫ್ಟರ್ 4:30.
ಅರ್ಧ ದಾರಿಗೆ ಸ್ಟಾಪ್ ಮಾಡಿಬಿಟ್ರು. ನಾವು ನಡ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಬಂದಿದ್ದೀವಿ ಸರ್.
ನಿಮಗೆ ಎಕ್ಸಾಮ್ ಇವತ್ತು?
ಎಕ್ಸಾಮ್ ಇದೆ.
ನೀವು ಯಾವ ಊರಿಂದ ಬಂದಿದ್ರಿ?
ನಾವು HD ಕೋಟೆಯಿಂದ.
ಏನು ಎಕ್ಸಾಮ್ ಇವತ್ತು ನಿಮಗೆ?
VTU exam, sem exam ಇದೆ, ಮ್ಯಾಥಮೆಟಿಕ್ಸ್.
ನಾವು HD ಕೋಟೆಯವರು, ಅವರು ಸೋಮವಾರಪೇಟೆಯವರು. ಏನೋ ಗೊತ್ತಿಲ್ಲದೆ ಬಂದೋ, ಹಿಂಗೆ ಆಯ್ತದ ಅಂತ ಗೊತ್ತಿಲ್ಲ ನಮಗೆ. ಏನು ಇಲ್ಲ, ಯಾರು ಏನು ಹೇಳಲೇ ಇಲ್ಲ, ಸ್ಟ್ರೈಕು ಗೀಕು ಅಂತ ಬಂದ್ಬಿಟ್ಟು ಈಗ ಕೂತಿದ್ದೀವಿ. ಈಗ ಬಸ್ ಇಲ್ಲ, ಏನು ಮಾಡೋದು?
ಏನಂದ್ರು ಅಧಿಕಾರಿಗಳು ಇಲ್ಲಿ?
ಕೇಳಿದ್ರೆ 5 ಗಂಟೆಗೆ ಅಂತ ಒಬ್ರು ಅಂತಾರೆ, 6 ಗಂಟೆಗೆ ಅಂತ ಒಬ್ರು ಅಂತಾರೆ, ಒಬ್ರು ಒಂದು.
ಅಲ್ಲಿ ಜನಕ್ಕೆ ಊಟ ತಿಂಡಿದ್ದು ಕಷ್ಟ ಆಗ್ತಾ ಇದಿಲ್ಲ, ಊಟ ಎಲ್ಲ ಬಂದು ಮಾತಾಡಿ.
ಹಾಂ, ಏನು ಮಾಡೋದು ಈಗಾದರೆ? ಕೂತೀವಿ, ಏನಿಲ್ಲ. ಒಬ್ಬೊಬ್ರು ಕೇಳಿದ್ರೆ 1 ಗಂಟೆಗೆ ಬಿಡ್ತಾರೆ ಅಜ್ಜಿ ಅಂತಾರೆ, ಇನ್ನೊಬ್ರು ಕೇಳಿದ್ರೆ 2 ಗಂಟೆಗೆ ಅಂತಾರೆ. ಏನಿಲ್ಲ, ಹೋಟ್ಲಿಲ್ಲ, ಪಾಟ್ಲಿಲ್ಲ, ಒಂದು ಟೀ ಇಲ್ಲ.
ನೀವು ಬಂದು ಯಾವಾಗ ಬಂದ್ರಿ?
ಹಾಂ, ನಾವು 8:30ಗೆ ಬಂದು. ಹಾಂ,
ಮುಂದೆ ಎಲ್ಲಿ ಹೋಗ್ಬೇಕಾಗಿತ್ತು?
ಮುಂದೆ ನಾವು ಕೋಟೆಗೆ, HD ಕೋಟೆಗೆ ಹೋಗೋರು, ಮತ್ತು ಇವತ್ತು ಸೋಮವಾರಪೇಟೆಗೆ ಹೋಗೋರು. ಹಾಂ,
ಇಲ್ಲಿ ಸ್ವಲ್ಪ ಮಾತಾಡಿ. ಎಷ್ಟು ಗಂಟೆಗೆ ಬಂದ್ರಿ mysuru ಗೆ?
ಇಲ್ಲಿಗೆ 8 ಗಂಟೆಗೆ ಬಂದೆ.
ಆಮೇಲೆ ಏನಾಯ್ತು?
ಏನಾಯ್ತು, ಇಲ್ಲಿ ಬಸ್ ಇಲ್ದಂಗಾಯ್ತು, ಕೂತಿದ್ದೀನಿ.
ಎಲ್ಲಿಗೆ ಹೋಗ್ಬೇಕು ನೀವು?
ನಾನು ಈಗ ಶನಿವಾರ ಸಂತೆ ಸೋಮವಾರಪೇಟೆ.
ಆರೋಳಿಯಿಂದ ಬಂದವ್ರೆ.
ಆರೋಳಿಂದ ಬಂದೆ, ಕನಕಪುರತ್ತವ.
ಅಧಿಕಾರಿಗಳು ಏನು ಹೇಳ್ತಾರೆ?
ಇಲ್ಲಿ ಯಾರು ಬಂದೇ ಇಲ್ಲ. ಯಾರು ಏನು ಹೇಳ್ತಾರೆ, ನಿಮ್ಮಂಥವ್ರು ಇಲ್ಲಿ ಬರ್ತಾರೆ ಹೇಳ್ತಾರೆ. ಯಾರೋ ನಿಮ್ಮಂಥವ್ರು ಬಂದರು ಬೆಳಗ್ಗೆ ಹಿಂಗೆ ಮಾತಾಡ್ಸಿದ್ರು, ಹೊಸ್ಕ ಕೂತಿದೆಯಲ್ಲ ಅಜ್ಜಿ ಅಂದು ಇಡ್ಲಿ ತರಿಸ್ಕೊಟ್ರು. ಅದ ತಿಂದು ಇನ್ನೇನು ಎಲ್ಲಡಿಕೆ ತೆವಳ್ಕೊಳ್ತಿದ್ದೀನಲ್ಲ ಹಾಕ್ಯಂಡು ಕೂತಿದ್ದೀನಿ.
ಮತ್ತೆ ಅಧಿಕಾರಿಗಳಿಗೆ ಓಟ್ ಹಾಕೋದೇ ತಪ್ಪು ಅನ್ನೋದೇ.
ನನ್ನ ಹೆಸರು ಜಯಮ್ಮ.
ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, KARNATAKA ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಡೌನ್ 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 ಡೌನ್. ಕಿತ್ತೊಗೆಯಿರಿ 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 ಕಿತ್ತೊಗೆಯಿರಿ. ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಅಂಬೇಡ್ಕರ್ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಶೋಷಿತ ವರ್ಗಗಳ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.